ಇನ್ನು ಮಲ್ಪೆ ಸಮುದ್ರದಲ್ಲಿ ಅನುಮಾನಾಸ್ಪದ ವಿದೇಶಿ ಬೋಟ್ ಪತ್ತೆಯಾಗಿದೆ. ಸೇಂಟ್ ಮೇರೀಸ್ ದ್ವೀಪದಲ್ಲಿ Oman ನ ಬೋಟ್ ಪತ್ತೆ. Oman ಬಂದರಿನಿಂದ ತಪ್ಪಿಸಿಕೊಂಡು ಬಂದಿರುವಂತಹ ಬೋಟ್ನಲ್ಲಿ ತಮಿಳುನಾಡು ಮೂಲದ ಮೀನುಗಾರರು ಪತ್ತೆಯಾಗಿದ್ದಾರೆ. Oman ಬೋಟ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಮೀನುಗಾರರು ವೇತನ, ಆಹಾರ ನೀಡದೆ ಸತಾಯಿಸ್ತಾ ಇದ್ರು. ಬೋಟ್ನಲ್ಲಿ ತಮಿಳುನಾಡು ಮೂಲದ ಮೀನುಗಾರರು ಪತ್ತೆಯಾಗಿದ್ದಾರೆ. Oman ಬೋಟ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಮೀನುಗಾರರು ವೇತನ, ಆಹಾರ ನೀಡದೆ ಬೋಟ್ ಮಾಲೀಕ ಸತಾಯಿಸ್ತಾ ಇದ್ದ. ಪಾಸ್ಪೋರ್ಟ್ ವಶಕ್ಕೆ ಪಡೆದು ಮಾಲೀಕನಿಂದ ಚಿತ್ರಹಿಂಸೆ ಆಗ್ತಿತ್ತು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ Oman ಬಂದರಿನಿಂದ ಇವರೆಲ್ಲ ತಪ್ಪಿಸಿಕೊಂಡು ಬಂದಿದ್ರು. 4000 ಕಿಲೋಮೀಟರ್ ಕ್ರಮಿಸಿ ಭಾರತ ಸಮುದ್ರ ತೀರಕ್ಕೆ ಇವರು ಬಂದಿದ್ರು ಅಂತ ನಮ್ಮ Udupi ಯ ಪ್ರತಿನಿಧಿ ಪ್ರಜ್ವಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಜ್ವಲ್, ಈಗ ಈ ಬೋಟ್ ಎಷ್ಟೊತ್ತಿಗೆ ಅಲ್ಲಿ ಕಾಣಿಸ್ಕೊಳ್ತು, ಜೊತೆಗೆ ಏನಂತೆ ಇವರು ಬಂದಿರೋದು, ಸುಮಾರು ಎಷ್ಟು ಜನ ಇದ್ದಾರೆ, ಹೇಗೆ ಅಂತ?
ಖಂಡಿತವಾಗ್ಲೂ ಅವಿನಾಶ್, ಈ ಒಂದು ಘಟನೆ ನಡೆದಿರುವಂತದ್ದು ಮಲ್ಪೆ ಸಮೀಪದ ಸೈಂಟ್ ಮೇರೀಸ್ ದ್ವೀಪದ ಪಕ್ಕದಲ್ಲಿ ಆಳ ಸಮುದ್ರದಲ್ಲಿ ಈ ಒಂದು ಬೋಟ್ ಕಾಣಸಿಗುತ್ತೆ. Oman ದೇಶದಿಂದ ಅಂದ್ರೆ ವಿದೇಶಿ ಬೋಟ್ ಅಂತ ಪರಿಗಣಿಸಿದಂತ ಮಲ್ಪೆ ಮೀನುಗಾರರೇನಿದ್ದಾರೆ ಅವರು ಕರಾವಳಿ ಪೊಲೀಸ್ ಪಡೆಗೆ ಈ ಒಂದು ಮಾಹಿತಿಯನ್ನ ಕೊಡ್ತಾರೆ. ತಕ್ಷಣ ಆಳ ಸಮುದ್ರ ಆಗಿರೋದ್ರಿಂದ ಕರಾವಳಿ ಕಾವಲು ಪೊಲೀಸರಿಗೆ ಆ ಒಂದು ಸ್ಥಳಕ್ಕೆ ಹೋಗ್ಲಿಕ್ಕೆ ಕಷ್ಟ ಸಾಧ್ಯ ಆಗೋದ್ರಿಂದ ಕೋಸ್ಟ್ ಗಾರ್ಡ್ನವರಿಗೆ ಮಾಹಿತಿ ಕೊಡುವಂತ ಕೆಲಸವನ್ನ ಕರಾವಳಿ ಕಾವಲು ಪೊಲೀಸ್ನವರು ಮಾಡ್ತಾರೆ. ತಕ್ಷಣ ಎಚ್ಚೆತ್ತುಕೊಂಡಿರುವಂತಹ ಕೋಸ್ಟ್ ಗಾರ್ಡ್ನ ಸಿಬ್ಬಂದಿಗಳು ಬೋಟ್ ಮೂಲಕ ಬಂದು ಈ ಒಂದು Oman ದೇಶದಿಂದ ಅಂದ್ರೆ ವಿದೇಶದಿಂದ ಬಂದಿರುವಂತಹ ಹಡಗನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾರೆ. ತಕ್ಷಣ ಒಂದು ಅವರನ್ನ ಕವರ್ ಆಗುವಂತ ಕೆಲಸಕ್ಕೂ ಕೂಡ ಕೋಸ್ಟ್ ಗಾರ್ಡ್ ನ ಸಿಬ್ಬಂದಿಗಳು ಮುಂದಾಗ್ತಾರೆ. ಸಶಸ್ತ್ರ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಆ ಒಂದು ಬೋಟ್ ಅನ್ನ ಕವರ್ ಮಾಡಿದ ಬಳಿಕ ಅವರನ್ನ ಶರಣಾಗುವಂತೆ ಮನವಿ ಮಾಡಿಕೊಂಡ್ರು. ಅದರ ಬಳಿಕ ವಿಚಾರಣೆಯನ್ನ ನಡೆಸುವಂತ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಈ ಒಂದು ಘಟನೆ ನಡೆದಿರುವಂತದ್ದು ಇಂದು ಮುಂಜಾನೆ ಈ ಒಂದು ಘಟನೆ ನಡೀತಾ ಇದೆ. ತಕ್ಷಣ ಆ ಕೋಸ್ಟ್ ಗಾರ್ಡ್ ನ ಸಿಬ್ಬಂದಿಗಳು ಏನು ವಿದೇಶದಿಂದ ಬಂದಂತ ಹಡಗನ್ನ ಪರಿಶೀಲಿಸಿದಾಗ ಈ ಒಂದು ಬೋಟ್ ಏನಿದೆ ಅದು Oman ದೇಶದ್ದು ಎಂಬುದಕ್ಕೂ ಪತ್ತೆಯಾಗಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಗಳನ್ನ ಆ ಒಂದು ಬೋಟ್ ನಲ್ಲಿದ್ದಂತ ಮೀನುಗಾರರು ಕೊಡ್ತಾರೆ. ಸದ್ಯ ಅದರಲ್ಲಿ ತಮಿಳುನಾಡಿನ ಮೂವರು ಮೀನುಗಾರರು ಇದ್ದಾರೆ ಎಂಬುದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸದ್ಯ ಆ ಮೂವರನ್ನು ಕೂಡ ಕೋಸ್ಟ್ ಗಾರ್ಡ್ ನ ಪೊಲೀಸ್ಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುವಂತ ಹೆಚ್ಚಿನ ವಿಚಾರಣೆ ನಡೆಸುವಂತ ಕೆಲಸವನ್ನ ಮಾಡ್ತಿರುವಂತದ್ದು. ಯಾಕಂದ್ರೆ ಈಗಾಗಲೇ ಅವರು ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರುವಂತದ್ದು, Oman ದೇಶದಲ್ಲಿ ನಾವು ಬೇಲೆ ಮೀನುಗಾರಿಕೆ ಕೆಲಸವನ್ನ ಮಾಡ್ತಿದ್ದೇವೆ, ಆದ್ರೆ ಅವರು ಸರಿಯಾದ ವೇತನ ಮತ್ತು ಆಹಾರ ಕೊಡದ ಹಿನ್ನೆಲೆಯಲ್ಲಿ ನಾವು ಅಲ್ಲಿಂದ ಓಡಿ ಬಂದಿದ್ದೇವೆ ಎಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಓಕೆ,
ಆದ್ರೆ ಅನುಮಾನ ಇರೋದ್ರಿಂದ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿರುವಂತದ್ದು ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪ್ರಜ್ವಲ್.